ನಮಸ್ಕಾರ, A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮೈಸೂರು ಜಿಲ್ಲೆಯ ಟಿ. ನರಸೀಪುರ ತಾಲೂಕು ತಲಕಾಡಿನ ಪ್ರಸಿದ್ಧ ಶ್ರೀ ಹಸ್ತಿಕೇರಿ ಮಠದ ಹಿರಿಯ ಸ್ವಾಮೀಜಿಗಳ ಒಂದು ನೂರ ಆರನೇ ಗಣರಾಧನೆ ಮಹೋತ್ಸವ ಹಾಗೂ ಲೋಕ ಕಲ್ಯಾಣಾರ್ಥವಾಗಿ ಶರಣರ ಜಾಗೃತಿ ಕಾರ್ಯಕ್ರಮವನ್ನು ಮೈಸೂರಿನ ಕೆಆರ್ ಕ್ಷೇತ್ರದ ಶಾಸಕ ಟಿ. ಎಸ್. ವತ್ಸರವರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಈ ಸಂದರ್ಭದಲ್ಲಿ ಅವರು ಮಾತನಾಡಿದರು. ಇನ್ನು ಡಾಕ್ಟರ್ ಸಿದ್ಧ ಮಲ್ಲಿಕಾರ್ಜುನ ಸ್ವಾಮೀಜಿಗಳಿಗೆ ಇನ್ನೂ ಹೆಚ್ಚು ಬೆಂಬಲವನ್ನು ಸ್ಥಳೀಯ ಭಕ್ತರು ನೀಡುವಂತೆ ಮನವಿ ಮಾಡಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ನಿವೃತ್ತ ಜಿಲ್ಲಾಧಿಕಾರಿ ಹಾಗೂ ಸದಾನಂದ ಆಶ್ರಮದ ಅಧ್ಯಕ್ಷರಾದ ವಿ. ಶಂಕರ್ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಇನ್ನು ಆಶೀರ್ವಚನ ನೀಡಿದ ತಲಕಾಡು ಹಸ್ತಿಕೆರೆ ಮಠದ ಪೀಠಾಧ್ಯಕ್ಷರಾದ ಪೂಜ್ಯ ಡಾಕ್ಟರ್ ಸಿದ್ಧ ಮಲ್ಲಿಕಾರ್ಜುನ ಸ್ವಾಮೀಜಿಯವರು ಆಶೀರ್ವಚನವನ್ನು ನೀಡಿದರು. ಪೂಜ್ಯ ಪ್ರಕಾಶ ಗುರೂಜಿ ಅವರು ಕೂಡ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಶರಣ ನಾಗೇಶ್ ಮತ್ತು ತಂಡದವರು ವೇದಘೋಷ ನಡೆಸಿದರು. ಈ ಸಂದರ್ಭದಲ್ಲಿ ಮಠದ ಅಭಿವೃದ್ಧಿಗೆ ಸಾಧನೆ ಮಾಡಿದ ಶರಣ ಎಸ್ ಪಿ ಮರಿಯಪ್ಪ, ಶ್ರೀಮತಿ ಗಿರಿಜಾ ಶಾಂತರಾಮ್, ಜಮೀನ್ದಾರ್ ನಾಗರಾಜ್ ಗೌಡ, ಡಾಕ್ಟರ್ ಸತ್ಯಪ್ರಕಾಶ್, ಶ್ರೀಮತಿ ಆಶಾಲತಾ ಪ್ರಕಾಶ್, ಡಾಕ್ಟರ್ ಪ್ರವೀಣ್ ಕುಮಾರ್, ಶ್ರೀಮತಿ ಜಗದಾಂಬ ಸದಾಶಿವಮೂರ್ತಿ, ಶ್ರೀಮತಿ ಮಂಜುಳಾ ಬಿ ಮಹೇಶ್ ಅವರುಗಳನ್ನು ವೇದಿಕೆಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಸಂದರ್ಭದಲ್ಲಿ ಮಹಿಳೆಯರಿಗೆ ವಸ್ತ್ರದಾನ ಹಾಗೂ ಶಾಲಾ ವಿದ್ಯಾರ್ಥಿಗಳಿಗೆ ಪುಸ್ತಕ, ಬರವಣಿಗೆ ಸಾಮಗ್ರಿಗಳನ್ನು ವಿತರಣೆ ಮಾಡಲಾಯಿತು. ವೇದಿಕೆಯಲ್ಲಿ ಹಿರಿಯ ವಕೀಲರಾದ ಶ್ರೀಕಂಠ ಪ್ರಸಾದ್, ಮಂಡ್ಯ ಲಿಂಗಾಯತ ವಿದ್ಯಾರ್ಥಿ ನಿಲಯದ ಹಿರಿಯ ಟ್ರಸ್ಟಿ ಮಲ್ಲಿಕಾರ್ಜುನಯ್ಯ, ಪೂಜ್ಯ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿ, ಪೂಜ್ಯ ನಿಶ್ಚಲ ನಿರಂಜನ ದೇಶಿಕೇಂದ್ರ ಸ್ವಾಮೀಜಿ, ದೊಡ್ಡಬಳ್ಳಾಪುರ ಮುಡುಕುತೊರೆ ಕಲ್ಲು ಮಠದ ಶ್ರೀ ನಂದಿಕೇಶ್ವರ ಸ್ವಾಮೀಜಿಗಳು, ಬಿಜಿಪುರ ಹೊಸಮಠದ ಶ್ರೀ ಚಂದ್ರಶೇಖರ ಸ್ವಾಮೀಜಿಗಳು, ಹೊಸಮಠ ಸರಗೂರಿನ ಶ್ರೀ ಬಸವರಾಜೇಂದ್ರ ಸ್ವಾಮೀಜಿಗಳು, ಕುಂದೂರು ಶ್ರೀ ಬಸವರಾಜೇಂದ್ರ ಮಹಾಸ್ವಾಮೀಜಿಗಳು ಸೇರಿದಂತೆ ಅನೇಕ ಮಠಾಧೀಶರು, ಭಕ್ತರು, ಸ್ಥಳೀಯರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಮಲ್ಲಿಕಾರ್ಜುನ ಮಹಾಸ್ವಾಮೀಜಿಗಳು, ವಾಗ್ಮಿಗಳು ಹಾಗೂ ಹಿರಿಯ ಚಿಂತಕರು ಹಾಗೂ ಅಸ್ತಿಕೆರೆ ಮಠದ ಪೀಠಾಧ್ಯಕ್ಷರಂತ ನಮ್ಮೆಲ್ಲರ ಆರಾಧ್ಯ ದೈವವಾಗಿರ್ತಕ್ಕಂಥ ಸ್ವಾಮೀಜಿಯವರ ಅಪ್ಪಣೆ ಮೇರೆಗೆ ಇವತ್ತಿನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ, ಶುರು ಮಾಡ್ತಾ ಇದ್ವಿ. ಬಂಧುಗಳೇ, ಬಹಳ ವಿಶೇಷವಾಗಿ ಹಲವಾರು ವರ್ಷಗಳಿಂದ ಈ ಅಸ್ತಿಕೆರೆ ಮಠದಲ್ಲಿ ವಿವಿಧ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಧಾರ್ಮಿಕ ಕಾರ್ಯಕ್ರಮಗಳು, ಹಾಗೆ ಆರೋಗ್ಯದ ಬಗ್ಗೆ ಹಲವು ಕಾರ್ಯಕ್ರಮಗಳು ಜರುಗ್ತಾ ಬರ್ತಾ ಇದೆ. ಈ ಮಠದಲ್ಲಿ ಇರ್ತಕ್ಕಂತಹ ಸಹಸ್ರಾರು ಸಂಖ್ಯೆಯ ಭಕ್ತರು ಎಲ್ಲರ ಸಹಕಾರದಿಂದ ಹಾಗೂ ಎಲ್ಲ ಜನಪ್ರತಿನಿಧಿಗಳ ಸಹಕಾರ ಹಾಗೂ ಈ ಮಠದಲ್ಲಿ ಇರ್ತಕ್ಕಂತಹ ಕರ್ನಾಟಕ ಆಗ್ಬೋದು, ಆಂಧ್ರ ಆಗ್ಬೋದು, ತಮಿಳುನಾಡು ಆಗ್ಬೋದು, ವಿವಿಧ ರಾಜ್ಯಗಳಿಂದ ಇರ್ತಕ್ಕಂತಹ ಸಹಸ್ರಾರು ಭಕ್ತರ ಒಂದು ಸಹಾಯದಿಂದ ಈ ಮಠದ ಒಂದು ಕಾರ್ಯಕ್ರಮಗಳು ಜರುಗ್ತಾ ಇದೆ. ಶ್ರೀ ಅಸ್ತಿಕೆರೆ ಮಠದ ಹಿರಿಯ ನೂರ ಆರನೇ ಗಣರಾಧನೆ ಮಹೋತ್ಸವ ಮತ್ತು ಶ್ರೀ ಶ್ರೀ ದತ್ತಾತ್ರೇಯ ಸದಾನಂದರ ದಶಮಾನೋತ್ಸವ ಸಮಾರಂಭ ಹಾಗೂ ಲೋಕ ಕಲ್ಯಾಣಾರ್ಥಕವಾಗಿ ಶ್ರೀ ಹನುಮಾನ್ ಚಾಲೀಸ ಸಪ್ತಾಹ ಪಠಣ ಪ್ರಾರಂಭೋತ್ಸವ ಕಾರ್ಯಕ್ರಮ ಇವತ್ತಿನ ದಿವಸ ಜರುಗ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷವಾದಂತಹ ವಿಷಯ. ಈ ಕಾರ್ಯಕ್ರಮಕ್ಕೆ ಬಹಳ ವಿಶೇಷವಾಗಿ ಏನು ಮೈಸೂರು ಕೆ ಆರ್ ಕ್ಷೇತ್ರದ ಆ ಹಿರಿಯ ರಾಜಕಾರಣಿಗಳು ಹಾಗೂ ಸಮಾಜದ ಚಿಂತಕರಾದಂತಹ ಸನ್ಮಾನ್ಯ ಶರಣ ಶ್ರೀವತ್ಸ ಸಾಹೇಬರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಹಾಗಾಗಿ ಮಾನ್ಯ ಶಾಸಕರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಶ್ರೀವತ್ಸ ಸಾಹೇಬರಿಗೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಬಹಳ ವಿಶೇಷವಾಗಿ ನಿವೃತ್ತ ಜಿಲ್ಲಾಧಿಕಾರಿಗಳು ಹಾಗೆ ಸದಾನಂದ ಆಶ್ರಮದ ಅಧ್ಯಕ್ಷರು ಬೆಂಗಳೂರಿನ ಸನ್ಮಾನ್ಯ ಶ್ರೀ ವಿ ಶಂಕರ್ ಸಾಹೇಬ್ ಆಗಮಿಸಿದ್ದಾರೆ. ಅವರು ಸಹ ಈ ಶ್ರೀಮತಿ ಗಿರಿಜಾ ಶಂಕರ್ ರಾವ್ ಅವರು ಬೆಂಗಳೂರು ಭಜನಾ ಮೇಳದ ಮಹಿಳೆಯರಿಗೆ ವಸ್ತ್ರ ವಿತರಣೆ ಮಾಡತಕ್ಕಂತಹ ಒಂದು ಸಾಧಕರು, ಅವರು ಸಹ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ಸಹ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಹಾಗೆ ನಮ್ಮ ಪಕ್ಕದ ರೂಪಕಲೆ ಕ್ಷೇತ್ರದ ಒಂದು ಕಲ್ಲು ಮಠದ ಪರಮ ಪೂಜ್ಯ ಶ್ರೀ ನಂದಿಕೇಶ್ವರ ಮಹಾಸ್ವಾಮಿಗಳು ಆಗಮಿಸಿದ್ದಾರೆ. ಅವರು ಸಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ನಮ್ಮ ಬಹಳ ವಿಶೇಷವಾದಂತಹ ಕುಂದೂರು ಮಠದ ವೀರಸಿಂಹಾಸನ ಮಠದ ಪರಮ ಪೂಜ್ಯ ಶರಣಾದಂತಹ ಶಿವಗುರು ಸ್ವಾಮೀಜಿಗಳು ಆಗಮಿಸಿದ್ದಾರೆ. ಅವರು ಸಹ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಹಾಗೆ ಬಹಳ ವಿಶೇಷವಾಗಿ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳು ಹೇಮಾವತಿ ಆ ಭಾಗದ ಆಂಧ್ರ ಪ್ರದೇಶದಿಂದ ಆಗಮಿಸಿದ್ದಾರೆ. ಅವರು ಸಹ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಹಾಗೆ ನಮ್ಮ ಪರಮ ಪೂಜ್ಯ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳು ಪೀಠಾಧ್ಯಕ್ಷರು ಪೂರಿ ಗಾಡಿ ಅವರು ಸಹ ಆಗಮಿಸಿದ್ದಾರೆ. ಅವರು ನಮ್ಮ ಎಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಹಾಗೆ ಪರಮ ಪೂಜ್ಯ ನಿಶಮ ನಿರಂಜನ ಮಹಾಸ್ವಾಮಿಗಳು ದೊಡ್ಡಬಳ್ಳಾಪುರ ಅವರು ಸಹ ಆಗಮಿಸಿದ್ದಾರೆ. ಅವರು ಸಹ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಹಾಗೆ ನಮ್ಮ ಹಿರಿಯ ಸ್ವಾಮೀಜಿಗಳಾದಂತಹ ಹಲಗೂರಿನ ಬಸವಮಠದ ಪರಮ ಪೂಜ್ಯ ಶರಣರಾದಂತಹ ಬಸವರಾಜೇಂದ್ರ ಮಹಾಸ್ವಾಮೀಜಿಗಳು ಆಗಮಿಸಿದ್ದಾರೆ. ಅವರು ಸಹ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಹಾಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸತಕ್ಕಂತಹ ಸಮಾಜ ಭಾಸ್ಕರ ಶರಣ ಸನ್ಮಾನ್ಯ ಎಚ್ ಬಿ ಮರಿಯಪ್ಪನವರು ಆಗಮಿಸಿದ್ದಾರೆ. ಅವರು ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಶರಣೆಯಾದಂತಹ ಗಿರಿಜಾ ಶಾಂತಾರವರು ಅವರು ಸಹ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಹಾಗೆ ಪರಮಪೂಜ್ಯ ಶರಣ ಸತ್ಯಪ್ರಕಾಶ್ ದಂಪತಿಗಳು ಬೆಂಗಳೂರು ಅವರು ಸಹ ಆಗಮಿಸಿದ್ದಾರೆ. ಅವರು ಸಹ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಹಾಗೆ ಶ್ರೀ ಜಗದಾಂಬ ಸದಾಶಿವಮೂರ್ತಿಯವರು ಕೊಳ್ಳೇಗಾಲ ಅವರು ಆಗಮಿಸಿದ್ದಾರೆ. ಅವರು ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಹಾಗೆ ಮಂಜುಳಾ ಮತ್ತು ಮಹೇಶ್ ಅವರು ಅವರು ಸಹ ದಾನಿಗಳು, ಅವರು ಸಹ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಹಾಗೆ ಈ ಭಾಗದ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆದಂತಹ ಪಿ ಎಸ್ I ಆದಂತಹ ತಿರುಮಲೇಶ್ ಅವರು ಆಗಮಿಸಿದ್ದಾರೆ. ಅವರು ಸಹ ಈ ವೇದಿಕೆ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಹಾಗೆ ಪರಮ ಪೂಜ್ಯ ಪ್ರಕಾಶ್ ಯೋಗಿ ಗುರುಜಿಯವರು ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವರು ಸಹ ನಾವು ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಹಾಗೆ ವೇದಿಕೆಯಲ್ಲಿರ್ತಕ್ಕಂತಹ ಎಲ್ಲ ಸದ್ಭಕ್ತರು ಹಾಗೂ ವೇದಿಕೆ ಮುಂಭಾಗ ಇರ್ತಕ್ಕಂತಹ ಈ ಒಂದು ತಲಕಾಡು ಅಸ್ತಿಕೆರೆ ಮಠದ ಎಲ್ಲ ಈ ಮಠದ ಸದ್ಭಕ್ತರು ಹಾಗೂ ಕುಟುಂಬಸ್ಥರು ಹಾಗೂ ಎಲ್ಲ ಪುಟಾಣಿ ಮಕ್ಕಳು, ತಾಯಂದಿರು ತಾವೆಲ್ಲ ಆಗಮಿಸಿದಿರಿ. ಹಾಗೂ ಸಮಸ್ತ ಈ ಭಾಗದಲ್ಲಿ ಇರ್ತಕ್ಕಂತಹ ಎಲ್ಲರಿಗೂ ಸಹ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ಪರಮ ಪೂಜ್ಯ ಸ್ವಾಮೀಜಿಯವರ ಅಪ್ಪಣೆಯ ಮೇರೆಗೆ ಮುಂದಿನ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ನಮಸ್ಕಾರ, ಶರಣು ಶರಣಾರ್ಥಿ.
ಕೊಂಡಿದ್ದನ್ನು ನಮ್ಮೆಲ್ಲರಿಗೂ ಜ್ಞಾಪಕಕ್ಕೆ ಬರ್ತಾ ಇದೆ. ಅದಾದ್ಮೇಲೆ ಫಾರೆಸ್ಟ್ ಆಕ್ಟ್, ಅನಿಮಲ್ ಆಕ್ಟ್ ಸ್ವಲ್ಪ ಸ್ಟ್ರಾಂಗ್ ಆಗಿ ಬಂದಿದ್ರಿಂದ, ಬಹಳ ಬಿಗಿಯಾಗಿದ್ರಿಂದ ಕಾನೂನು ಇತ್ತೀಚಿನ ದಿನಗಳಲ್ಲಿ ಹಾವಿನ ಪ್ರದರ್ಶನ ಬಹಳ ಹಿಂದೆ ಪಂಚಲಿಂಗ ದರ್ಶನ ನಡೆದಂತ ಸಂದರ್ಭದಲ್ಲಿ ಹಾವಿನ ಪ್ರದರ್ಶನವನ್ನ ನೋಡ್ಲಿಕ್ಕೇನೆ ಯಾರೆಲ್ಲ ಮೈ ತಲಕಾಡಿಗೆ ಬರ್ತಾ ಇದ್ರು ಅವರು ಹಾವಿನ ಪ್ರದರ್ಶನಕ್ಕೆ ಕ್ಯೂ ನಿಂತಿದ್ದು ನೋಡಿದ್ದನ್ನ ನೆನಪಿಗೆ ಬರ್ತಾ ಇದೆ ಬಂಧುಗಳೇ. ಕಳೆದ ಎರಡ್ ಸಾವಿರದ ಒಂಬತ್ತರಲ್ಲಿ ಏನು ಪಂಚಲಿಂಗ ದರ್ಶನ ಆಯಿತು, ಆ ಸಂದರ್ಭದಲ್ಲಿ ಮೈಸೂರಿನ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಂತ ಶೋಭಾ ಕರಂದ್ಲಾಜೆ ಅವರು ಮತ್ತೆ ಆಗಿನ ಡಿ ಸಿ ಮಣಿವಣ್ಣನವರು ಏನು ಮೈಸೂರು ಟು ತಲಕಾಡು ರಸ್ತೆಯ ಅಭಿವೃದ್ಧಿ ಕೆಲಸವನ್ನ ಏನ್ ಮಾಡಿದ್ರು, ಇಬ್ರು ನಿಂತ್ಕೊಂಡು ಇವತ್ತು ಜನ ನೆನೆಸ್ಕೊಳ್ಳುವಂತ ರೀತಿಯಲ್ಲಿ ರಸ್ತೆಯ ಅಭಿವೃದ್ಧಿಯನ್ನ ಮಾಡಿದಂಥದ್ದು. ಆಗ ಮರಳೇಶ್ವರ ಮತ್ತೆ ಪಾತಾಳೇಶ್ವರ ದೇವರಿಗೆ ಹೋಗುವಂತ ದಾರಿಗಳಿಗೆ ಶೀಟ್ಗಳನ್ನ ಹಾಕಿ ಜನಕ್ಕೆ ತೊಂದರೆ ಆಗಬಾರ್ದು ಅಂತ ಮಾಡಿದಂತ ಸಂದರ್ಭದಲ್ಲಿ ರಾಜಕೀಯ ಕಾರಣಕ್ಕಾಗಿ ಅವತ್ತು ಶೋಭಾ ಕರಂದ್ಲಾಜೆ ಅವರನ್ನ ಸಂಪುಟದಿಂದ ಕೈ ಬಿಡಲಾಗಿತ್ತು. ಪಂಚಲಿಂಗ ದರ್ಶನ ನಡೆಯುವ ಒಂದು ನಾಲ್ಕೈದು ಒಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ಅದೊಂದು ರಾಜಕೀಯ ಕಾರಣಕ್ಕಾಗಿ ಅವ್ರನ್ನ ಕೈ ಬಿಟ್ಟರು. ಆ ಸಮಯದಲ್ಲಿ ನಾನು ಪಂಚಲಿಂಗ ದರ್ಶನಕ್ಕೆ ಬರಬೇಕು, ನಾನು ಉಳಿಬೇಕು ಅಂದಾಗ ಇದೇ ಕೊಠಡಿಯಲ್ಲಿ ಶೋಭಕ್ಕ ಅವರನ್ನ ಉಳಿಸಿ ಸ್ವಾಮೀಜಿಯವರ ಪ್ರಸಾದವನ್ನ ಸ್ವೀಕಾರ ಮಾಡಿದಂಥದ್ದು ನೆನಪಿಗೆ ಬರ್ತಾ ಇದೆ. ಆಮೇಲೆ ನಾಲ್ಕು ಗಂಟೆಗೆ ಎದ್ದು ನಾವೆಲ್ಲರೂ ದೇವರ ದರ್ಶನಕ್ಕೆ ಅಂತ ಹೋದ್ವಿ. ಈ ರೀತಿಯಲ್ಲಿ ಇವತ್ತು ಸ್ವಾಮೀಜಿಯವರು ಸೇವಾ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಹಿರಿಯರ ಸ್ಮರಣೆಯೊಂದಿಗೆ ನೂರಾರು ವರ್ಷದ ಅವರ ಹಿರಿಯರ ಸ್ಮರಣೆಯನ್ನು ಮಾಡ್ತಾ ಇವತ್ತು ನಮ್ಮೆಲ್ಲರನ್ನು ಕರೆದಿದ್ದಾರೆ. ಪ್ರಕಾಶ್ ಹಸ್ತಿಕೇರಿ ಮಠದ ಶ್ರೀಗಳು ಇವತ್ತಿನ ಕಾರ್ಯಕ್ರಮಕ್ಕೆ ನನ್ನನ್ನು ಬರಬೇಕು, ನನ್ನ ಮೂರನೇ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿ ನಂಬೋದಿಲ್ಲ, ಮೂರು ಸಲ ನನ್ನ ಕಚೇರಿಗೆ ಬಂದಿದ್ದಾರೆ ಇನ್ವಿಟೇಷನ್ ತೋರಿಸ್ಲಿಕ್ಕೆ, ಕಾರ್ಯಕ್ರಮ ಹೇಗೆ ಮಾಡಬೇಕು ಅಂತ ಕೇಳೋದಕ್ಕೆ, ಮಹಾರಾಜರನ್ನ ಮೈಸೂರಿನ ಸಂಸದರನ್ನ ನೋಡ್ಲಿಕ್ಕೆ, ಈ ತರದ ಕಾರ್ಯಕ್ರಮವನ್ನು ಎಕ್ಸ್ಪೆಕ್ಟ್ ಮಾಡಬೇಕು ಅಂತೇಳಿ ಮೂರ್ನಾಲ್ಕು ಬಾರಿ ಮೈಸೂರಿಗೆ ಬಂದು ನನ್ನನ್ನು ಬಹಳ ಪ್ರೀತಿಯಿಂದ ಇವತ್ತು ಬರಮಾಡಿಕೊಂಡಿದ್ದಾರೆ. ಸ್ವಾಮೀಜಿಯವರ ಪಾದಾರವಿಂದಗಳಿಗೆ ನಮಸ್ಕಾರವನ್ನು ತಿಳಿಸ್ತಾ, ವೇದಿಕೆ ಮೇಲೆ ಹಿರಿಯ ಕರ್ನಾಟಕದ ಹಿರಿಯ ಅಧಿಕಾರಿಗಳಾಗಿ ಸೇವೆ ಸಲ್ಲಿಸಿದಂತ, ಬೆಂಗಳೂರಿನ ಜಿಲ್ಲಾಧಿಕಾರಿಯಾಗಿ, ಆಮೇಲೆ ಕರ್ನಾಟಕ ಸರ್ಕಾರದಲ್ಲಿ ಸೆಕ್ರೆಟರಿಯಾಗಿ ನಿವೃತ್ತಿಯನ್ನು ಹೊಂದಿರುವಂತ ಶ್ರೀಯುತ ಶಂಕರ್ ಸರ್ ಅವರು ವೇದಿಕೆ ಮೇಲಿದ್ದಾರೆ. ಎಲ್ಲ ಪೂಜ್ಯರು ವೇದಿಕೆ ಮೇಲಿದ್ದಾರೆ. ಎಲ್ಲರಿಗೂ ನಮಸ್ಕಾರವನ್ನು ತಿಳಿಸ್ತಾ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಬಹಳ ಸಂತೋಷದಿಂದ ಭಾಗವಹಿಸಿದ್ದೀನಿ. ತಲಕಾಡು ನಾನು ಹುಟ್ಟಿ ಬೆಳೆದಿದ್ದು, ನಾನು ಒಳ್ಳೆ ಕ್ಲಾಸಲ್ಲಿ ತಲಕಾಡೆಲ್ಲ ಓದಿದ್ದು. ಅದಾದ್ಮೇಲೆ ನಾನು ಮೈಸೂರು ಸೇರ್ಕೊಂಡೆ. ಇವತ್ತು ಈ ಒಂದು ಸ್ಥಾನದಲ್ಲಿ ಬಂದು ನಿಂತಿದ್ದೀನಿ ಬಂಧುಗಳೇ. ನಮ್ಮೆಲ್ಲರಿಗೂ ಗೊತ್ತಿದೆ, ಈಗಲೂ ನನ್ನ ಮನೆ ಹೊಸ್ಪಿದ್ದೀನಿ ಇರುವಂತದ್ದು ಅನಂತಾಚಾರ್ಯ ಮಣ್ಣ ಆಗಿದ್ದಂಥದ್ದು. ಈ ಮಠದ ಅತ್ಯಂತ, ಅದನ್ನು ಸ್ವಾಮೀಜಿಯವರಿಗೆ ಅತ್ಯಂತ ಪ್ರೀತಿಯಿಂದ ಕಾಣ್ತಾ ಇದ್ದಂತ, ಸ್ವಾಮೀಜಿಯವರು ಕಾಣ್ತಾ ಇದ್ದಂತ ಅನಂತಾಚಾರ್ಯ ಅವರ ತಮ್ಮ ನಾನು. ಹಸ್ತಿಕೇರಿ ಮಠಕ್ಕೆ ನಾವು ಬಹಳ ಚಿಕ್ಕ ವಯಸ್ಸಿಂದಲೂ ಬಹಳ ಬಂದು ಹೋಗ್ತಾ ಇದ್ವಿ ಬಂಧುಗಳೇ. ಸ್ವಾಮೀಜಿಯವರು ಅವತ್ತು ಈ ಸರ್ಪ ಕಡಿತಕ್ಕೆ ಔಷಧಿಯನ್ನ ಕೊಡ್ತಾ ಇದ್ರು, ಸರ್ಪಗಳನ್ನ ಸಂಗ್ರಹ ಮಾಡ್ತಾ ಇದ್ರು. ಇಲ್ಲ ಪಕ್ಕದಲ್ಲಿ ಒಂದು ಬಿಲ್ಡಿಂಗ್ ಕಟ್ಟಿದ್ದು, ಅಲ್ಲಿ ಸರ್ಪಗಳನ್ನೆಲ್ಲ ಇಟ್ಟು ಯಾವ್ಯಾವ ರೀತಿ ಸರ್ಪಗಳು, ವಿಷ ಸರ್ಪಗಳು ಅಂದ್ರೆ ಏನು ಅಂತಂತನ್ನ ಪ್ರದರ್ಶನವನ್ನು ಮಾಡಿದ್ದು ನೆನಪಿಗೆ ಬರ್ತಾ ಇದೆ. ಆ ರೀತಿಯಲ್ಲಿ ಮಠದ ಸ್ವಾಮೀಜಿಯವರು ಸಾರ್ವಜನಿಕ ಕೆಲಸಗಳಿಗೆ, ಸಾರ್ವಜನಿಕ.
ಪ್ರಸಾದ್, ದಿಗಂತ, ಯಶಸ್ವಿನಿ, ಸ್ನೇಹ, ಅಮೃತ, ದಿವ್ಯಾ, ಶೋಭಿತಾ, ವರ್ಷಿತಾ, ಲಿಖಿತ್, ಸೇವಂತ್ ಕುಮಾರ್, ಸೇವಂತ್ ಕುಮಾರ್. ಎಲ್ಲ ಮಕ್ಕಳ ಒಂದು ಜ್ಞಾನಾರ್ಜನೆ ಉತ್ತಮವಾಗಲಿ, ಉತ್ತಮ ರೀತಿಯಲ್ಲಿ ನೆರವೇರಲಿ, ಅವರ ಭವಿಷ್ಯ ಉಜ್ವಲವಾಗಲಿ ಅಂತ ಹೇಳಿ ಶ್ರೀಗಳು ಆಶೀರ್ವಚನ ಮಾಡಿ ಅವರಿಗೆ ಪುಸ್ತಕ ಮತ್ತು ಲೇಖನಿಯನ್ನು ವಿತರಣೆ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಶುಭವಾಗಲಿ.